Jai Shriram, welcome back to Veena Sridhar's Kitchen. ಇವತ್ತಿನ ವ್ಲಾಗು ಒಂದು ನಂದು ಡೈಲಿ ರೊಟೀನನ್ನು ಹೇಗೆ ಮಾಡ್ತೀನಿ, ಹೇಗೆ ಟೈಮ್ ಸೇವ್ ಮಾಡ್ಕೊಳ್ತೀನಿ, ಅಡುಗೆ ಮಾಡಬೇಕಾದ್ರೆ ಇನ್ ಬಿಟ್ವೀನ್ ಏನೇನು ಮಾಡ್ಕೊಳ್ತೀನಿ ಅನ್ನೋದು ಒಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಖಂಡಿತ ಇದು ಎಲ್ಲರಿಗೂ ಯೂಸ್ ಆಗುತ್ತೆ. ಯಾಕೆಂದರೆ ನನ್ನ ಟೈಮ್ ಸೆನ್ಸ್ ಬಗ್ಗೆ ಎಲ್ಲರೂ ಕೇಳ್ತಿದ್ರು, ಅಷ್ಟಷ್ಟು ಬೇಗ ಹೇಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಕೆಲಸ ಲೇಟಾಗೋಯ್ತು. ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು. ಹಾಗೆ ಅಂಗಾಯ ಪುಡಿ ಮುಗಿದೋಗ್ಬಿಟ್ಟಿದೆ, ಮುಗಿದೋಗಿದೆ ಅಂದೆಲ್ಲ ಹೆಚ್ಚಿಬಿಟ್ಟಿದೆ. ಸೊ ಹೆಚ್ಚಿರೋದ್ರಿಂದ ಮತ್ತೆ ಮಾಡಬೇಕು, ತುಂಬ ಆರ್ಡರ್ಸ್ ಇದೆ ಅದು. ಸೊ ಬೆಳಗ್ಗೆ ಎದ್ದು ಅದೆಲ್ಲದನ್ನು ಸರಿ ಮಾಡಿಕೊಂಡೆ, ಕ್ಲೀನ್ ಮಾಡಿಕೊಂಡೆ, ಸುಮಾರು ಸಾಮಾನುಗಳೆಲ್ಲ ಅದಿದೆ. ಸೊ ಲೇಟಾಗೋಯ್ತು, 10:30 ಆಗೋಯ್ತು ಆಗಲೇ. ಅದಕ್ಕೆ ಫಸ್ಟು ಗಂಜಿ ಪೌಡರ್, ಅಂದರೆ ಬ್ಲ್ಯಾಕ್ ರೈಸ್ ಗಂಜಿ ಪೌಡ್ರು ನಾನು ಮಾಡ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ಗಂಜಿ ಮಾಡ್ಕೊಂಡು ಬಿಡ್ತೀನಿ. ಸೊ ಒಂದೊಂದು ಲೋಟ ಕಡ್ದಿರೋ ಮಜ್ಜಿಗೆ ಇದೆ. ಸೊ ಅದನ್ನು ಹಾಕ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ನಮಗೆ ಒಂಚೂರು ಅಡುಗೆ ಲೇಟ್ ಆದರೂ ನಡೆಯುತ್ತೆ. ನೋಡಿ, ಇದು ಕಡ್ದಿರೋ ಮಜ್ಜಿಗೆ, ಒಂದು ವಾರದ್ದು ಬೆಣ್ಣೆ ಇದು. ನಾವು ಮನೇಲಿ ಬೇರೆ ಇಲ್ಲದೆ ಇರೋದ್ರಿಂದ ಇಷ್ಟೇ ಬೆಣ್ಣೆ ಬಂದಿದೆ. ಇದು ರೊಟ್ಟಿಗೆ, ದೋಸೆಗೆ ಎಲ್ಲ ಹಾಕ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಕಡ್ದಿರೋ ಮಜ್ಜಿಗೆ ಇದು. ಈ ಸಮ್ಮರ್ ಬೇರೆ ಬಂದಿರೋದ್ರಿಂದ ಆಲ್ಮೋಸ್ಟ್ ನಮ್ಮಲ್ಲಿ ಡೈಲಿ ಕಡ್ದಿರೋ ಮಜ್ಜಿಗೆನೇ ಇರುತ್ತೆ. ಗಂಜಿ ನಿಧಾನಕ್ಕೆ ಇಲ್ಲಿ ಕುದೀತಾ ಇರಲಿ. ಅಷ್ಟೊತ್ತಿಗೆ ನನಗೆ ಟೈಮ್ ಸಿಕ್ಕಿದಾಗ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ಹಿತ್ಕವ್ರೆ ಕಾಳನ್ನ ಸುಮ್ಮನೆ ಎಣ್ಣೆಲಿ ಹುರಿದಿಟ್ಬಿಟ್ಟು ಈ ಬಾಟಲ್, ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಈವ್ನಿಂಗ್ ನನಗೆ ಟೈಮ್ ಸಿಕ್ತು ನಿನ್ನೆ ದಿವಸ, ಮೊನ್ನೆ ದಿವಸ. ಸೊ ಅವಾಗಲೇ ಹುರಿದಿಟ್ಕೊಂಡ್ಬಿಟ್ಟೆ. ಎಲ್ಲ ಒಂದೇ ಸಲ ಮಾಡ್ಕೊಳ್ಳೋದಕ್ಕಿಂತ ಪಾರ್ಟ್ ಬೈ ಪಾರ್ಟ್ ಹಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಇದನ್ನು ಇವಾಗ ಫಿನಿಶ್ ಮಾಡಿಬಿಡ್ತೀನಿ ಅಡುಗೆದ್ರ ಜೊತೆಗೇನೆ. ತುಂಬ ಜನ ನಾನು ನೋಡಿದ್ದೀನಿ, ಸಾಮಾನು ಹೊಸದಾಗಿ ಅಂಗಡಿಯಿಂದ ತಂದ ಮೇಲೆ ಹಳೇದು ಸ್ವಲ್ಪ ಇರುತ್ತಲ್ಲ ತಳದಲ್ಲಿ, ಅದ್ರ ಮೇಲೆ ಸುರಿದು ಬಿಡ್ತಾರೆ. ಅದ್ರ ಮೇಲೆ ಯಾವಾಗಲೂ ಸುರಿಬಾರ್ದು. ಈ ಥರ ಸಪ್ರೇಟ್ ತಳದಲ್ಲಿರೋದನ್ನ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಬೇಕು. ಹಾಗೆ ಹೊಸದಾಗಿ ಒಂದು ಒಣಬಟ್ಟೆನಲ್ಲಿ ಬಾಟಲ್ ಒರೆಸಿ, ಇಲ್ಲ ತೊಳೆಯೋದಾದರೆ ತುಂಬ ಗಲೀಜಾಗಿದ್ರೆ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಆಮೇಲೆ ಇದನ್ನು ಹೊಸ ತಂದಿರೋ ಸಾಮಾನು ಹಾಕಿಟ್ಕೊಂಡ್ರೆ ಒಳ್ಳೇದದು. ಈಗ ಇದು ಗಂಜಿ ಆರಿದೆ ಸ್ವಲ್ಪ. ಇವಾಗ ಕಡ್ದಿರೋ ಮಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಇಲ್ಲ ಮಜ್ಜಿಗೆ ಹಾಕಿಲ್ಲ ಅಂತಂದರೆ ಮೊಸರೇ ಹಾಕ್ಕೊಳ್ಳಿ. ಮೊಸರನ್ನ ನೀರು ಮಾಡಿ ಮಜ್ಜಿಗೆ ಥರ ಮಾಡಿ ಅದು ಹಾಕ್ಕೋಬೋದು. ಇದು ಬ್ಲ್ಯಾಕ್ ರೈಸ್ ಗಂಜಿ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಬೇಕಾಗತ್ತೆ.
ಕರೆಕ್ಟ್ 2 ಲೋಟ ಆಯಿತು. 2 ಸ್ಪೂನ್ ಗಂಜಿ ಪೌಡ್ರ್ ಹಾಕಿರೋದು. ಈ ಬ್ಲ್ಯಾಕ್ ರೈಸು ಎಷ್ಟು ಒಳ್ಳೆಯದು ಅಂತ ಅಂದ್ಬಿಟ್ಟು ಒಂದು ವರ್ಡಲ್ಲಿ ವರ್ಣಿಸೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಟಿ ಕ್ಯಾನ್ಸರಸ್ಸು ಮತ್ತು ಡಯಾಬಿಟೀಸ್ ಅವ್ರಿಗೆ ತುಂಬ ಒಳ್ಳೆಯದು. ಡಯಾಬಿಟೀಸ್ ಬಗ್ಗೆ ಹೇಳೋಷ್ಟು ನಮಗೆ ಜ್ಞಾನ ಇಲ್ಲ, ಯಾಕೆಂದರೆ ಅದೊಂದು ತುಂಬ ವೈಡ್ ಇದು, ಒಬ್ಬೊಬ್ಬರ ಬಾಡಿಗೆ ಒಂದೊಂದು ಥರ ಆಗುತ್ತೆ. ಆದರೆ ಈ ಬ್ಲ್ಯಾಕ್ ರೈಸು ಒಂಥರ ಔಷಧಿ ಥರ. ಬ್ಲ್ಯಾಕ್ ರೈಸ್ ಗಂಜಿ ಮಾಡ್ಕೊಂಡು ಕುಡಿದ್ರೆ ಡೆಫಿನೆಟಾಗಿ ಸಣ್ಣನೂ ಆಗ್ತಾರೆ, ವೆಯ್ಟು ರೆಡ್ಯೂಸ್ ಆಗುತ್ತೆ, ಹಾಗೆ ಡಯಾಬಿಟೀಸ್ಗೂ ತುಂಬಾ ಒಳ್ಳೆಯದು. ನಾನಿವಾಗ ಕುಡಿದ್ಬಿಡ್ತೀನಿ. ಇದಕ್ಕಿಂತ ಮುಂಚೆ ನಮ್ಮನೆ ದೇವ್ರ ಮನೆ ನೋಡ್ಕೊಂಡು ಬರೋಣ ಬನ್ನಿ. ಆಲ್ರೆಡಿ ನಮ್ಮದು ಪೂಜೆನೂ ಆಯಿತು. ಸ್ನಾನ ಮಾಡಿದ ತಕ್ಷಣ, ಏನೇ ಕೆಲಸ ಇದ್ರೂ ಸ್ನಾನ ಮಾಡಿದ ತಕ್ಷಣ ಒಂಚೂರು ದೇವ್ರ ಮನೆ ಒರೆಸ್ಬಿಟ್ಟು ಹಳೆ ಹೂಗಳೆಲ್ಲ ತೆಗೆದ್ಬಿಟ್ಟು ಆಮೇಲೆ ದೇವ್ರದ್ದು ದೀಪ ಹಚ್ಬಿಟ್ರೆ ಎಷ್ಟೋ ಸಾಕು. ಬನ್ನಿ ಇವಾಗ ನಮ್ಮನೆ ದೇವ್ರ ಮನೆ ನೋಡೋಣ. ನೋಡಿ, ದೇವ್ರ ಮನೆ ಅಡುಗೆ ಮನೆ ಯಾವಾಗಲೂ ನೀಟಾಗಿರಬೇಕು, ಕ್ಲೀನಾಗಿರಬೇಕು, ಧೂಳಂತೂ ಇರಲೇಬಾರ್ದು. ಈಗ ದೇವ್ರ ಮನೆ ನಮ್ಮದು ಸ್ವಲ್ಪ ಬೇರೆ ಥರ ಚೇಂಜ್ ಮಾಡಿದ್ದೀವಿ. ಸೊ ಹಳೆ ಹೂ ತೆಗೆದ್ಬಿಟ್ಟು ಮಿನಿಮಮ್ ದೇವ್ರ ಫೋಟೋಗೆ ಆ ದಿವಸ ಯಾವುದು, ಆ ದಿವಸಕ್ಕೆ ಮೇಯ್ನ್ ಯಾವ ದೇವ್ರದ್ದು ಶ್ರೇಷ್ಠ ಆ ದೇವ್ರಿಗೆ ಹೂವಿಟ್ಬಿಟ್ಟು. ತುಂಬ ಜನ ಕೇಳ್ತಾ ಇದ್ರಿ ನನ್ನ, ನೀವು ಡೈಲಿ ಎಷ್ಟೊತ್ತಾಗುತ್ತೆ ಪೂಜೆ ನಿಮ್ಮದು ಎಲ್ಲ ಅಂದ್ಬಿಟ್ಟು. ಮ್ಯಾಕ್ಸಿಮಮ್ ನಮ್ಮದು ಡೈಲಿ ಮೇಂಟೆನೆನ್ಸ್ ಇದ್ಬಿಟ್ರಂತೂ 15 ನಿಮಿಷ ಸಾಕು. ಈ ತುಪ್ಪ ದೀಪನೂ ತುಪ್ಪ ದೀಪ ಅಲ್ಲ ಇದು, ಇದು ಯಾವುದ್ರದ್ದು ದೀಪ ಅಂದ್ಬಿಟ್ಟು ನಾನೊಂದು ವಿಡಿಯೋ ಜೊತೆ ನಿಮಗೆ ಶೇರ್ ಮಾಡ್ತೀನಿ. ಹಿತ್ಕವರೆ ಸಾರಿಗೆ ಏನೇನೋ ಹುರಿಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ತೀನಿ. ನಮ್ಮಮ್ಮ ಮಾಡ್ತಾ ಇದ್ದಿದ್ದು ಹಿತ್ಕವರೆ ಸಾರು ಎಲ್ಲರಿಗೂ ಇಷ್ಟ, ತುಂಬ ಚೆನ್ನಾಗಿ ಮಾಡೋರಮ್ಮ. ಸೊ ಇವಾಗ ಒಂದು ಬಾಣಲೆನಲ್ಲಿ ಫಸ್ಟ್ ಗರಂ ಮಸಾಲೆಗಳು ಹುರ್ಕೊಳ್ತೀನಿ. 1 ಇಂಚು ಚಕ್ಕೆ, ಅನಾನಸ್ ಹೂವು, ಒಂದು ಚಿಕ್ಕದು ಮರಾಠ ಮೊಗ್ಗು, 2 ಲವಂಗ, ಇಷ್ಟೇ ಇಷ್ಟು ಜಾಕಾಯಿ. ಕಲ್ಲು ಒಂದು ಹಾಕಿಲ್ಲ, ಮರ್ತೋಯ್ತದು, ಕಲ್ಲು ಹಾಕ್ಬಿಡ್ತೀನಿ. ಇಷ್ಟೇ ಇಷ್ಟು ಕಲ್ಲು ಹೂವು. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಇದಕ್ಕೆ ಜೊತೆನೆ ಒಂದು 8-10 ಕಾಳು ಮೆಣಸು, ಅಂದರೆ ನಾವು ಯಾವ ಥರ ತೊಗೊಂಡಿರ್ತೀವಿ ಆ ಥರ ಹಿದ್ದಕವರೆ ಕಾಳನ್ನ ಇಷ್ಟೊಂದು 8-10 ಕಾಳು ಮೆಂತ್ಯ, ಆಮೇಲೆ ಸ್ವಲ್ಪ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ, ಎಲ್ಲ ಕೈ ಅಳತೆಲೇ ಹಾಕ್ತಾಯಿದ್ದೀನಿ ನಾನು. ಇವಾಗ ಇದನ್ನು ಕೆಂಪಗೆ ಹುರ್ಕೊಂಡ್ಬಿಡ್ತೀನಿ. ಇದು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕೆಂಪಗಾಯಿತು. ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಕೆಲವು ಮಸಾಲೆ ಎಲ್ಲ ಅದುವೇ ಸಪ್ರೇಟಾಗಿ ಹುರ್ಕೊಂಡ್ರೆ ಚೆನ್ನ. ಒಂದೊಂದು ಕುಕ್ ಆಗೋದು ಇಲ್ಲ ಫ್ರೈ ಆಗೋದು ಒಂದೊಂದು ಟೈಮಿಂಗ್ ಇರುತ್ತೆ. ಆ ಟೈಮಿಂಗ್ ಸೆಟ್ ಮಾಡಿಕೊಂಡು ಹಾಗೆ ಮಾಡ್ಕೊಳ್ಳೋದು ಒಳ್ಳೆಯದು.
ಈ ಜೀರಿಗೆ ಒಂದಿರಲಿ, ಜೀರಿಗೆನ ಜಾಸ್ತಿ ಹುರಿಬಾರ್ದು, ಒಂಚೂರು ಹಸಿನೂ ಆಗಬೇಕು ಬಿಸಿನೂ ಆಗಬೇಕು ಆ ಥರ. ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡಿಕೊಂಡು 2 ಸಾಮಾನು ಮರ್ತು ಬಿಟ್ಟೆ ನಾನು. ಮರುವು ಮನುಷ್ಯನ ಸಹಜ ಗುಣ ಅಲ್ಲ. ಇದಕ್ಕೆ ಇವಾಗ ಎಣ್ಣೆ ಮತ್ತೆ ಒಂಚೂರು ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಒಂದು 2 ಸ್ಪೂನು ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜ ಜಾಸ್ತಿ ಹಾಕಬಾರ್ದು ಇದಕ್ಕೆ. ಕೊತ್ತಂಬರಿ ಬೀಜ ಜಾಸ್ತಿ ಹಾಕಿದ್ರೆ ನಮ್ಮದು ಮಾಮೂಲಿ ಸಾಂಬಾರು ವಾಸನೆ ಬಂದ್ಬಿಡುತ್ತೆ. ಕೊತ್ತಂಬರಿ ಬೀಜ ಕೆಂಪಗೆ ಆಗ್ತಾ ಇದ್ದಾಗಲೇ ಇದಕ್ಕೆ ಸ್ವಲ್ಪ ಗಸಗಸೆ, ಇಷ್ಟು ಗಸಗಸೆ. ಸ್ಟವ್ ಆಫ್ ಮಾಡಿಕೊಂಡು ಅದೇ ಹೀಟಲ್ಲಿ ಆಗಲಿ. ಇದನ್ನು ನಾನು ಈ ಕಡಲೆಬೇಳೆ ಉದ್ದಿನಬೇಳೆ ಹುರಿದಿಟ್ಕೊಂಡಿದ್ದೀನಲ್ಲ ಅದಕ್ಕೆ ತೆಕ್ಕೊಂಬಿಡ್ತೀನಿ. ಸಾರಿ, ನೀವು ಇದು ಕಡಲೆಬೇಳೆ ಉದ್ದಿನಬೇಳೆ ಹುರಿಬೇಕಾದ್ರೇ ಧನಿಯಾ ಮತ್ತು ಗಸಗಸೆನೂ ಹಾಕ್ಕೊಳ್ಳಿ. ಬಾಣಲೆಗೆ 1 ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಅದಕ್ಕೆ ಒಣಮೆಣಸಿನ್ಕಾಯಿ, ಎಣ್ಣೆ ಸ್ವಲ್ಪ ಬಿಸಿ ಇರಬೇಕಾದ್ರೆ ಫಸ್ಟೇ ಒಣಮೆಣಸಿನ್ಕಾಯಿ ಹುರಿದ್ಬಿಟ್ರೆ ಒಣಮೆಣಸಿನ್ಕಾಯಿ ಚೆನ್ನಾಗಾಗುತ್ತೆ, ಮತ್ತು ಒಳಗಡೆ ಎಲ್ಲನೂ ಒಂಥರ ಫ್ರೈ ಆದಂಗೆ ಆಗುತ್ತೆ. ಈ ಫ್ರೈ ಆದಾಗ ಏನಾಗುತ್ತೆ ಗೊತ್ತಾ, ನಾವು ಸಾರು ಮಾಡ್ತೀವಲ್ಲ, ಸಾಂಬಾರು ಗ್ರೇವಿ ಏನೇ ಮಾಡ್ತೀವಲ್ಲ, ಇದು ರೆಡ್ ಚಿಲ್ಲಿ ಚೆನ್ನಾಗಿ ಫ್ರೈ ಆದರೆ ಅದರ ಆಯಿಲ್ ಬಿಟ್ಕೊಂಡು ರೆಡ್ ಕಲರು ಮೇಲೆ ಎಲ್ಲ ಎಣ್ಣೆ ತೇಲುತ್ತೆ. ಗ್ರೇವಿ ಅಥವಾ ಸಾಂಬಾರು ಲುಕ್ಕೇನೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಬರುತ್ತೆ. ಇದು ಆಯಿತು. ನಮ್ಮ ತಾಯಿ ಹೇಳೋರು, ಏನೋ ಒಣಮೆಣ್ಸಿನ್ಕಾಯಿ ಡುಬ್ಬುಗಾಗಬೇಕು ಅಂದರೆ ಇದೆಲ್ಲ ಉಬ್ಬಿಕೊಳ್ಳೋ ಥರ ಅವರು ಡುಬ್ಬುಗಾಗಬೇಕು ಅಂತ ಹೇಳೋರು. ಸೊ ಅದೇ ವರ್ಡು ನನಗೆ ಜ್ಞಾಪಕ ಬರ್ತಾ ಇದೆ ಇವಾಗ ಮಾಡಬೇಕಾದ್ರೆ. ನಾನಿಲ್ಲಿ ಇದು ಸಾಂಬಾರಿಗೆ ಹುರಿಯೋಕ್ಕೆ ಸಾಂಬಾರು ಈರುಳ್ಳಿ ಅಂದರೆ, ಆಮೇಲೆ ಒಂದು 4 ಇಳುಕು ಬೆಳ್ಳುಳ್ಳಿ, 3 ದೊಡ್ಡ ಇಳುಕು 3 ಹಾಕಿದ್ದೀನಿ. ಇಷ್ಟಪಡೋರು ಬೆಳ್ಳುಳ್ಳಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಬೇಕು. ನಾನು 3 ಇಳುಕು ಹಾಕಿದ್ದೀನಿ. ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅರೋಮ ಎಲ್ಲ ಅದು. ಇದಾದಮೇಲೆ ಒಂದು ಇಷ್ಟು ದೊಡ್ಡ ಟೊಮೆಟೊ ತೊಗೊಂಡಿದ್ದೆ, ಇದು ಚೆನ್ನಾಗಿ ಬಾಡೋ ಥರ ಹುರಿತೀನಿ. ಹೇಳಿದ್ನಲ್ಲ ಮೊನ್ನೆ ದಿವಸ ಅವರೆಕಾಳು ಹುರಿದಿದ್ದೆ ಅಂತ ಅಂದ್ಬಿಟ್ಟು, ಆ ಹುರಿದಿದ್ದ ಬಾಣಲೆನ ಈ ಥರ ನೀರು ಇದು ಎಣ್ಣೆ ಚೇಂಜ್ ಮಾಡ್ದೇನೆ ಹಾಗೆ ಇಟ್ಬಿಟ್ಟಿದ್ದೆ, ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಈಗ ಈ ಕೆಲಸನೂ ಜೊತೆಲಿ ಇದ್ರ ಜೊತೆನೇ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಇವತ್ತು ನಾನು ಬರೀ ಹಿತ್ಕವರೆ ಸಾರು ಮಾತ್ರ ಮಾಡ್ತಾಯಿದ್ದೀನಿ, ಬೇರೆ ಏನು ತಿಳಿ ಸಾರು ಪಲ್ಯ ಏನೂ ಮಾಡ್ತಾಯಿಲ್ಲ. ಹಪ್ಪಳ ಕರೆದ್ಬಿಟ್ಟು ಇಲ್ಲ ಸಂಡಿಗೆ ಕರೆದ್ಬಿಟ್ಟು ಹಿತ್ಕವರೆ ಸಾರು ಮಾಡ್ತಾಯಿದ್ದೀನಿ. ಸೊ ಈ ಥರ ನಮಗೆ ಕೆಲಸ ಜಾಸ್ತಿ ಇದ್ದಾಗ ಅಡುಗೆ ಐಟಮ್ಸ್ನ ಕಡಿಮೆ ಮಾಡಿಕೊಂಡು ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಿಡ್ಬೋದು. ಸ್ಟವ್ ಆನ್ ಮಾಡ್ಕೊಳ್ತೀನಿ. ಇಲ್ಲಿ ಇನ್ನೂ ಈ ಟೊಮ್ಯಾಟೊ ಇನ್ನೂ ಫ್ರೈ ಆಗೋಕ್ಕೆ ಒಂದು 5 ಮಿನಿಟ್ಸ್ ಆದರೂ ಬೇಕು. ಅಷ್ಟರಲ್ಲಿ ಎಣ್ಣೆ ಕಾಯಲಿ. ಈಗ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ಒಂದು 20 ಎಸಲು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಹೀಗೆ ಒಂದೇ ಚಿಟಿಕೆ ಜೀರಿಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಇದನ್ನು ಆದಮೇಲೆ ಗ್ರೈಂಡ್ ಮಾಡ್ಕೊಳ್ತೀನಿ ಅದನ್ನು. ಅಷ್ಟರಲ್ಲಿ ಎಣ್ಣೆ ಕಾದಿದೆ ಇವಾಗ. ಇದು ನಾನು ಹೇಳಿದ್ನಲ್ಲ, ಸಂಕ್ರಾಂತಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತಲ್ಲ, ಅದನ್ನು ಆಮೇಲೆ ನಾವು ಮನೆಗೆ ತೊಗೊಂಡು ಬಂದು ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಅದು ಸ್ವಲ್ಪ ಜಾಸ್ತಿಯಾಗಿ ಉಳಿದಿತ್ತು ನನ್ನ ಹತ್ರ. ಸೊ ಅದನ್ನು ಇವಾಗ ಹುರುಗಳಿಗೆ ಯೂಸ್ ಮಾಡ್ತಾ ಇದ್ದೀನಿ. ಒಣಕೊಬ್ಬರಿನ ನಾನು ಎಣ್ಣೆಲೇನು ಕರಿಯಲ್ಲ, ಏರ್ ಫ್ರೈಯರ್ ಇದೆಯಲ್ಲ, ಏರ್ ಫ್ರೈಯರಲ್ಲಿ ಹಾಕ್ಬಿಡ್ತೀನಿ. ಬ್ರೌನ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಒಂದೇ ನಿಮಿಷ ಸಾಕು. ಈ ಥರ ಹರಡಿಟ್ಬಿಟ್ರೆ ಒಂದೇ ನಿಮಿಷದಲ್ಲಿ ಎಲ್ಲ ಬ್ರೌನ್ ಆಗಿಬಿಡುತ್ತೆ. ಫಸ್ಟ್ ಕಡಲೆಕಾಯಿ ಬೀಜ ಹುರ್ಕೊಂಡು ಬಿಡ್ತೀನಿ. ನೋಡಿ, ಒಂದೇ ನಿಮಿಷದಲ್ಲಿ ಕೆಂಪಗಾಗೋಯ್ತು ಇದು. ಹುರ್ಗಡ್ಲೆನೂ ಆಯಿತು. ಇವಾಗ ನಮ್ಮ ಟೊಮ್ಯಾಟೊ ಕೂಲಾಗಿದೆಯಾ ನೋಡಿಕೊಂಡು ಗ್ರೈಂಡ್ ಮಾಡ್ಕೊಂಡು ಬಿಡೋಣ. ತೆಂಗಿನಕಾಯಿ ಚೂರು ಇದರಲ್ಲಿ ಒಂದು ಅರ್ಧ ಹೋಳುಗಿಂತ ಒಂದು ಸ್ವಲ್ಪ ಕಮ್ಮಿ ಇದೆ, ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಫಸ್ಟು ಡ್ರೈ ಮಸಾಲ ಎಲ್ಲ ಪೌಡ್ರ್ ಮಾಡ್ಕೊಂಡು ಬಿಡೋಣ. ಈ ಡ್ರೈ ಮಸಾಲೆ ಎಲ್ಲ ಪೌಡ್ರ್ ಆಗಿದೆ. ಇವಾಗ ಈ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಮತ್ತೆ ಫೈನ್ ಪೇಸ್ಟ್ ಮಾಡ್ಕೊಂಡ್ಬಿಡೋದಷ್ಟೇ. ಇವಾಗ ನಾನು AMC ಪಾತ್ರೆಯಲ್ಲಿ ಮಾಡ್ತಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೆ ಒಂದೊಂದು ಸಲ ತುಂಬ ಅವರೆಕಾಳೆಲ್ಲ ಬೆಂದೋಗ್ಬಿಡುತ್ತೆ. ಈಗ ನೈಸ್ ಪೇಸ್ಟ್ ಆಗಿದೆ ಇದು. ನಿಮಗೆಲ್ಲ ಗೊತ್ತಿರೋ ವಿಷಯ, ನಾನು ಎಲ್ಲಿ ಹೋದರೂ ಡಿಫ್ರೆಂಟ್ ಟೈಪು ತರಕಾರಿಗಳು, ವೆಜಿಟೇಬಲ್ಸು ಇಲ್ಲ ಕಾಳುಗಳು ಏನಾದರೂ ನೋಡಿ ತರ್ತೀನಿ, ಏನಾದರೂ ಹರ್ಬ್ಸು, ಇದೆಲ್ಲ ಒಂದು ಹರ್ಬ್ ಹಂಟಿಂಗ್ ನನಗೊಂದು ಕ್ರೇಜ್ ಅಂತ ಅಂದ್ಬಿಟ್ಟು. ಇದು ಮುಸ್ಕು ಬದನೆಕಾಯಿ, ಇದು ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಇದು ಆಲ್ರೆಡಿ ಬಿಸಿಲು ಇತ್ತು ನಾನು ತರಕ್ಕೆ ಹೋದಾಗಲೂ, ಆವಾಗಲೇ ಬಾಡೋಗಿತ್ತು. ತುಂಬ ಮುಳ್ಳೆಲ್ಲ ಇರುತ್ತೆ ಇದರಲ್ಲಿ, ತುಂಬ ರುಚಿ ಇದು. ಇದರಲ್ಲಿ ಮೊಸರು ಬಜ್ಜಿ ಅಂತೂ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಬೇರೆ ಬದನೆಕಾಯಿ ಬೇಯೋಷ್ಟು ಈಸಿಯಾಗಿ ಬೇಗ ಬೇಯಲ್ಲ, ಮತ್ತು ಕದ್ರಲ್ಲ ಇದು. ವಾಂಗಿಬಾತು ಅದೆಲ್ಲ ಮಾಡೋದಕ್ಕೆ ಕದ್ರದಿಲ್ಲ. ಮೊಸರು ಬಜ್ಜಿಗೆಲ್ಲ ಅಂತೂ ಬೆಣ್ಣೆ ಥರ ಬಂದು ತುಂಬ ಚೆನ್ನಾಗಿರುತ್ತೆ. ಇವಾಗ ಹಿತ್ಕವರೆಗೆ ಇದು 2 ಬದನೆಕಾಯಿ ಹಾಕ್ತಾ ಇದ್ದೀನಿ ನಾನು. ನಮ್ಮ ಮನೇಲಿ ಆ್ಯಕ್ಚುಲಿ ಸುಮಾರು ಒಂದು 20 ಇಯರ್ಸ್ ಬ್ಯಾಕ್ ಈ ಗಿಡ ಇತ್ತು ನಮ್ಮ ಮನೇಲಿ. ಒಂದು ಬಾಡಿಗೆ ಮನೇಲಿದ್ವು ನಾವು ಆವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಹೆಚ್ಚಿದ್ರೆ. ಅದೇ ಬಿಸಿಲಿಗೆ ಸ್ವಲ್ಪ ತೊಟ್ಟು ಸಾಫ್ಟ್ ಇರುತ್ತಲ್ಲ, ಅದು ಬಾಡ್ತಾ ಇದೆ. 3 ಪೀಸ್ ಮಾಡಲಾ?
ಹ್ಞೂ, ಮಾಡು.
ಹಾಂ.
ಮಾಡು, ಬಾಯಿಗೆ ಸಿಗಬೇಕಷ್ಟೆ.
ಹ್ಞೂ.
ಆವಾಗ ತುಂಬ ಬದನೆಕಾಯಿ ಬಿಡ್ತಾ ಇತ್ತು. ಅದು ಹೇಗೆ ಬಂತು, ಅಲ್ಲಿ ಹೇಗೆ ಹುಟ್ಟಿತು ಅಂತ ಗೊತ್ತಿರಲಿಲ್ಲ. ನನ್ನ ಮಗಳು ಅವಾಗ LKG UKG ಅನ್ಸುತ್ತೆ. ಆವಾಗ ಅವ್ರಿಗೆ ಟೀಚರ್ ಸ್ಕೂಲ್ನಲ್ಲಿ ಹೇಗೆ ಕೋಲ್ ಹಿಡ್ಕೊಂಡು ಹೇಗೆ ಅವ್ರನ್ನ ಮಾನಿಟ್ರ್ ಮಾಡ್ತಾರೆ ಆ ಥರ ಗಿಡಕ್ಕೆ ಮಾಡೋಳು. ಎಲ್ಲ ಗಿಡಗಳಿಗೂ ಸ್ಟ್ಯಾಂಡ್ ಅಪ್, ಕೀಪ್ ಕ್ವೈಟ್ ಅಂತೆಲ್ಲ ಅನ್ನೋಳು ಅವಾಗ. ಬದನೆಕಾಯಿ ಗಿಡಕ್ಕೆ ಹೊಡೆದು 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 ಹೂವೆಲ್ಲ ಉದುರಿಸ್ಬಿಡ್ತಿದ್ಲು, ಈಚೆಲ್ಲ ಉದುರಿಸ್ಬಿಡ್ತಿದ್ಲು. ಅದು ಇಷ್ಟು ದೊಡ್ಡದಾಗಿ ಬಂದ್ಬಿಟ್ಟಿತ್ತು ಆ ಬದನೆಕಾಯಿ ಗಿಡ. ಅದೆಲ್ಲ ಇವಾಗ ಚೆನ್ನಾಗಿ ಜ್ಞಾಪಕ ಬರ್ತಾ ಇದೆ. ಮೊನ್ನೆನೂ ಅವಳಿಗೆ ಹೇಳ್ತಾ ಇದ್ದೆ, ಡಾಲಮ್ಮ ನೀನು ಈ ಥರ ಮಾಡ್ತಿದ್ಯಲ್ಲ ಪುಟ್ಟ ಪಾಪು ಆಗಿದ್ದಾಗ ಅಂತ ಅಂದ್ಬಿಟ್ಟು. ಮಕ್ಕಳ ಆಟಗಳು ಕೆಲವೆಲ್ಲ ನೆನೆಸ್ಕೊಳ್ಳೋಕ್ಕೆ, ಜ್ಞಾಪಿಸ್ಕೊಳ್ಳೋಕ್ಕೆ ಭಾಳ ಚೆನ್ನಾಗಿರುತ್ತೆ. ಇದು ಸಾಂಬಾರಿಗೆ ದಪ್ಪ ದಪ್ಪದಾಗೆ ಕಟ್ ಮಾಡಿ ಹಾಕಿದ್ದೀನಿ ಇದನ್ನು ಬದನೆಕಾಯಿನ. ನೋಡಿ ಕಲರ್ ನೋಡಿ, ವೈಟಾಗಿ ಹೆಂಗಿದೆ ಇದು. ಇದುವರೆಗೂ ಡ್ರೈ ಐಟಮ್ ಇಲ್ಲಿ ಫ್ರೈ ಮಾಡ್ಕೊಳ್ಳೋದು, ಸಾಂಬಾರಿಗೆ ಎಲ್ಲ ಮಾಡ್ತಾ ಇದ್ದೆ, ಅದರಿಂದ ಹುರಿಯೋದು ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇತ್ತು. ಆದರೆ ಇವಾಗ ರುಬ್ಬಿರೋದೆಲ್ಲ ಹಾಕಬೇಕು, ಬದನೆಕಾಯಿ ಹಾಕಬೇಕು, ವೆಟ್ ಐಟಮ್ಸ್ ಎಲ್ಲ ಇರೋದ್ರಿಂದ ಇದನ್ನು ಆದಷ್ಟು ದೂರ ಇಟ್ಕೊಳ್ಳೋದು ಒಳ್ಳೆಯದು. ಸೊ ಈ ಕಡೆಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ತೀನಿ. ಇದನ್ನು ಸ್ವಲ್ಪ ಫಸ್ಟ್ ಸ್ವಲ್ಪ ಹಾಕ್ತೀನಿ, ಆಮೇಲೆ ನೋಡಿಕೊಂಡು ಮಿಕ್ಸ್ ಎಲ್ಲ ಮಾಡಿದ್ಮೇಲೆ ಇನ್ನೊಂದು ಸ್ವಲ್ಪ ಬೇಕಾದರೆ ಹಾಕ್ತೀನಿ. ಇದನ್ನು ಸಾಸಿವೆ ಹಾಕಿದ್ದೀನಿ, ಹೆಚ್ಚಿಟ್ಕೊಂಡಿರೋ ಬದನೆಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆಗಲಿ. ಈ ಬದನೆಕಾಯಿ ಎಲ್ಲ ಫ್ರೈ ಆಗ್ತಾ ಇರಲಿ. ಇಲ್ಲೇ ಪಕ್ಕದಲ್ಲೇ ಇರ್ತೀವಲ್ಲ, ಹಾಗಾಗಿ ನೋಡ್ಕೊಳ್ಬೋದು. ಈ ಅವಲಕ್ಕಿನ, ಗಟ್ಟಿ ಅವಲಕ್ಕಿ ನಾನು ಜರಡಿ ಆಡ್ಕೊಂಡ್ಬಿಡ್ತೀನಿ. ಈ ಬದನೆಕಾಯಿ ಎಲ್ಲ ಫ್ರೈ ಆಗಿದೆ. ಇವಾಗ ಹಿತ್ಕವರೆಕಾಳು ಹಾಕ್ತೀನಿ. ಇದನ್ನು ಒಂದು 2 ನಿಮಿಷ ಹುರಿತೀನಿ. ಎಣ್ಣೆ ಕಾದಿದೆ. ಎಣ್ಣೆಗೆ ಒಂದು ಅವಲಕ್ಕಿ ಹಾಕಿದ ತಕ್ಷಣ ಮೇಲಕ್ಕೆ ಬರಬೇಕು, ಅಷ್ಟು ಎಣ್ಣೆ ಕಾದಿರಬೇಕು. ನೋಡಿ, ಈ ಥರ ಎಲ್ಲ ಮೇಲ್ ಬರಬೇಕು. ಅವಲಕ್ಕಿ ಚೆನ್ನಾಗಾಗದೇ ಇದ್ರೆ ಒಂಥರ ಕಟ್ಟಗಲಾಗೋಗುತ್ತೆ, ಗಟ್ಟಿ ಗಟ್ಟಿ ಇರುತ್ತೆ. ಒಂದು ಚಿಕ್ಕ ಚಿಕ್ಕದನ್ನು ಎಷ್ಟು ದೊಡ್ಡ ವಿಷಯ ಆಗುತ್ತಲ್ಲ ಟೇಸ್ಟಲ್ಲಿ ಅಡುಗೆ ಮಾಡಬೇಕಾದ್ರೆ. ಸೊ ಇವಾಗ ಹಿತ್ಕವರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ಥರ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡೋದು ಆನ್ ಮಾಡ್ಕೊಳ್ಳೋದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ರೆ ಒಳ್ಳೇದು. ಈಗ ನಾನು ಈ ಕಡೆ ಗಮನ ಇಟ್ಟಿದ್ದೀನಲ್ಲ, ಅವಲಕ್ಕಿ ಆಯ್ತಲ್ಲ, ಇನ್ನೊಂದು ಸ್ವಲ್ಪ ಇದೆ, ಇದನ್ನು ಹಾಕ್ಬಿಡ್ತೀನಿ. ಈ ರುಬ್ಬಿರೋ ಮಿಕ್ಸ್ಚರು ಕೂಡ ಹಾಕ್ಬಿಡ್ತೀನಿ. ಏನಿದೆ ಆಲ್ರೆಡಿ ನಾವು ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಒಂದು ನಿಮಿಷ ಸುಮ್ಮನೆ ಫ್ರೈ ಮಾಡಿದ್ರೆ ಸಾಕಷ್ಟೆ.
ಒಂದು ಹಿಡಿ ಕರಿಬೇವಿನ ಸೊಪ್ಪು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾವು ಮುಚ್ಚಳ ಮುಚ್ಚಿ ಬೇಯಿಸೋ ಅಷ್ಟರಲ್ಲಿ ಒಂದ್ಸಲ ಒಂಚೂರು ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಸರಿ ಮಾಡ್ಕೊಂಡ್ರೆ ಆಯಿತು. ಈ ಹಿತ್ಕವ್ರೆಗಾಗಲಿ ಬೇಳೆ ಬೇಯಬೇಕಾದ್ರಾಗಲಿ ಕುದಿಯೋ ನೀರು ಹಾಕಬೇಕು ಅಂತ ಅಂದ್ಬಿಟ್ಟು ಒಂದು ಸಿಸ್ಟಮ್ ಕುಕ್ಕಿಂಗಲ್ಲಿ. ಸೊ ಇವಾಗ ಕುದಿಸಿಟ್ಕೊಂಡಿರೋ ನೀರು ಹಾಕ್ತಾಯಿದ್ದೀನಿ. ಒಂದು 10 ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸ್ಬಿಟ್ರೆ ಆಯಿತು. ಅಷ್ಟರಲ್ಲಿ ಅನ್ನನೂ ಆಗಿರುತ್ತೆ. ಅಲ್ಲಿ ಹಿತ್ಕವರೆಗೆ ಸಾರಿ ಹುರ್ಗಾಳಿಗೆ ಮಿಕ್ಸ್ ಮಾಡ್ತೀನಿ. ಈ ಅಡುಗೆ ಮಾಡಬೇಕಾದ್ರೇನೆ ನಾವು ಏನೇನು ಸಾಮಾನುಗಳೆಲ್ಲ ಇದೆ ಹಾಗಾಗಿ ಎತ್ತಿಟ್ಬಿಟ್ರೆ ಭಾಳ ಒಳ್ಳೆಯದು. ಅಡುಗೆ ಮನೆ ನೀಟಾಗೂ ಇರುತ್ತೆ, ನಮಗೂ ಕೆಲಸ ಮಾಡೋಕ್ಕೂ ಸ್ವಲ್ಪ ಜಾಗ ಸಿಗುತ್ತೆ. ನನಗೆ ಸ್ಟೋರ್ ರೂಮ್ ಇರೋದು ಒಂಥರ ಏನೇನು ಆಗೋಗಿರುತ್ತೆ ಸಾಮಾನೆಲ್ಲ ಡಂಪ್ ಮಾಡೋಕ್ಕೆ ಭಾಳ ಈಸಿಯಾಗಿದೆ. ಯಾರು ಹೊಸದಾಗಿ ಮನೆ ಕಟ್ತಿದ್ದೀರೋ ಒಂದು ಸ್ಟೋರ್ ರೂಮ್ ಇಂಡಿಯನ್ ನಮ್ಮದು ಕಿಚನಲ್ಲಿ, ಅದರಲ್ಲೂ ಸೌತ್ ಇಂಡಿಯನ್ ಕಿಚನಲ್ಲಿ ಒಂದು ಸ್ಟೋರ್ ರೂಮ್ ಒಂದು ಪುಟ್ಟದಾಗಲಿ ಒಂದು ಪ್ಯಾಂಟ್ರಿ ಒಂದಿದ್ರೆ ಒಳ್ಳೇದು ಅಂತ ನನಗೆ ನನ್ನ ಅನುಭವದ ಮಾತು ಇದು. ಇಟ್ಕವ್ರದ್ದು ವಾಸನೆ ಘಮ ಘಮ ಅಂತ ಇದೆ ಮನೆಯೆಲ್ಲ. ಸ್ವಲ್ಪ ಬೇಯಲಿ, ಮುಚ್ಚಿಟ್ಬಿಡ್ತೀನಿ. ಸೊ ಇದಕ್ಕೆ ಹಿತ್ಕವ್ರೆ ಹುರುಗಳಿಗೆ ಎಲ್ಲ ಕರ್ದಿದ್ದಾಯಿತು. ನೀವು ಟೈಮ್ ಸಿಕ್ಕಿದಾಗ ಈ ಥರ ಕರೆದ್ಬಿಟ್ಟು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಫ್ರೆಶ್ನೆಸ್ ಹಾಗೇ ಇರುತ್ತೆ. ಇವಾಗೆಲ್ಲ ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಅವಳಿಗೆ ತುಂಬ ಇಷ್ಟ ಹಿತ್ಕವ್ರೆ ಸಾರಾಗಲಿ ಇಲ್ಲ ಈ ಥರ ಹುರ್ಗಾಳಾಗಲಿ ಎಲ್ಲದುವೆ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ, ನನಗೆ ಉಪ್ಪಿಂದೊಂದು ಯಾವಾಗಲೂ ಭಯ. ಮತ್ತು ಪ್ಲೇನ್ ಚಿಲ್ಲಿ ಪೌಡ್ರು. ಇದಕ್ಕೆ ನಿಮಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ತಾಯಿ ಮಾಡ್ತಾ ಇದ್ದಿದ್ದು. ತುಂಬ ಜನ ಅಡಿಗೆ ಗೊತ್ತಿರೋರು ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಾರೆ. ಇದೆಲ್ಲ ಹಾಕಿ ಕಲಸಿದ ಮೇಲೆ ನಾವು ಅವಲಕ್ಕಿ ಹಾಕಬೇಕು. ಯಾಕೆಂದರೆ ಫಸ್ಟೇ ಇದು ಅವಲಕ್ಕಿನೂ ಹಾಕಿದ್ರೆ ಅವಲಕ್ಕಿ ಉಪ್ಪು ಖಾರ ಹಿಡ್ಕೊಂಡು ಬಿಡುತ್ತೆ. ಸೊ ಇದು ಇವಾಗ ನನ್ನ ಕೈನಲ್ಲೇ ಮಿಕ್ಸ್ ಮಾಡ್ತೀನಿ. ಇವಾಗ ನಿಮಗೆ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂತ ಹೇಳ್ತೀನಿ.
ಇದೇ ಆ ಸೀಕ್ರೆಟ್ ಇಂಗ್ರೀಡಿಯೆಂಟು. ಏನಂತಂದರೆ ನಿಂಬುಪ್ಪು ಅಂತ ಹೇಳ್ತಾರೆ. ಸಿಟ್ರಿಕ್ ಆ್ಯಸಿಡ್ ಕ್ರಿಸ್ಟಲ್ಸ್ ಅಂತಲೂ ಅಂಗಡಿನಲ್ಲಿ ಸಿಗುತ್ತೆ. ಇವಾಗ ತೋರಿಸ್ತೀನಿ ನಾನು ನಿಮಗೆ. ಇದನ್ನು ತಂದಿಟ್ಕೊಂಡ್ರೆ ಸುಮಾರು ನಮಗೆ ಅಡುಗೆಗಳಿಗಾಗಲಿ, ಬ್ಯೂಟಿ ಟಿಪ್ಸ್ಗಾಗಲಿ, ಬ್ಯೂಟಿ ಟ್ರೀಟ್ಮೆಂಟ್ಸ್ಗಾಗಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಾನು ಅದು ಮುಂದಿನ ವಿಡಿಯೋನಲ್ಲೇ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಆ ಕ್ರಿಸ್ಟಲ್ಸ್ ನಿಮಗೆ ತೋರಿಸ್ತೀನಿ. ಇದು ಹುರುಗಳೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದು ಒಂದು ಚಿಟಿಕೆ ಹಾಕಬೇಕಷ್ಟೇ, ಜಾಸ್ತಿ ಬೇಡ. ನಾನು ಮೊನ್ನೆ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಮಾಡಿದಾಗ ಹಚ್ಚಿದ ಅವಲಕ್ಕಿ, ಪೇಪರ್ ಅವಲಕ್ಕಿ, ಆವಾಗ ಇದನ್ನು ಯೂಸ್ ಮಾಡಿದ್ದೆ. ಇವಾಗ್ಲೂ ಒಂದು ಚಿಟಿಕೆ ಹಾಕ್ತೀನಿ ಸಾಕು. ತುಂಬ ಹುಳಿ ಇರುತ್ತೆ ಇದು. ಅದೊಂಥರ ಟ್ಯಾಂಗಿಸ್ ಅದು ಟೇಸ್ಟು ಹುರ್ಗಾಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಹುರ್ಗಾಳೆಲ್ಲ ಮಿಕ್ಸ್ ಆಯಿತು. ಇವಾಗ ಲಾಸ್ಟಲ್ಲಿ ಇದು ಅವಲಕ್ಕಿ. ಇದು ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಗೊತ್ತಿಲ್ಲದೆ ಇದ್ದವ್ರಿಗೆ ಭಾಳ ಚೆನ್ನಾಗಿ ಅರ್ಥ ಆಗತ್ತೆ ಅಂತ ಅಂದ್ಬಿಟ್ಟು ಡೀಟೇಲ್ಡಾಗಿ ತೋರಿಸ್ತಾ ಇದ್ದೀನಿ ಇದನ್ನು ನಾನು. ಇದಕ್ಕೆ ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿ ಫ್ರೈ ಮಾಡಿ ಹಾಕ್ಬೋದು. ನಾನು ಇಂಗಿನ ಒಗ್ಗರಣೆ ಹಾಕಿದ್ದೀನಿ, ಇಂಗು ಎಣ್ಣೆಲಿ ಕಲಿಸ್ಬಿಟ್ಟು ಹಾಕಿದ್ದೀನಿ.
I gotta tell ya, I gotta tell ya. I wanna.
ಹುರ್ಗಾಳು ಆಯಿತು. ಆದರೆ ಹುರ್ಗಾಳು ನೋಡಿದ್ಮೇಲೆ ಒಂದೆರಡು ಬಾಯಿಗೆ ಹಾಕ್ಕೊಳ್ಳೋದಾದ್ರೆ ಸಮಾಧಾನ ಇರಲ್ಲ. ಚೆನ್ನಾಗಿದೆ, ಹುಳಿಯಾಗಿ ಖಾರವಾಗಿ ಎಲ್ಲ ಕರೆಕ್ಟಾಗಿದೆ. ನಿಂಬುಪ್ಪು ಹಾಕಿದ್ರೆ ಒಂಥರ ಸ್ಪೆಷಲ್ ಟೇಸ್ಟ್ ಇರುತ್ತೆ. ಸೊ ಇವಾಗ ಈ ಅಡುಗೆ ಎಲ್ಲ ಹೇಗಾಗಿದೆ ನೋಡೋಣ. ಹಿತ್ಕವರೆ ಸಾರು ಆಯಿತು ನೋಡಿ, ಕರೆಕ್ಟಾಗಿ ಬೆಂದಿದೆ. ಇದನ್ನು ಸ್ವಲ್ಪ ನೀರಾಗಿ ಬೇಕು ಅಂತ ಏನಾದರೂ ಅಂದರೆ ತಣ್ಣೀರು ಹಾಕಿ ಯಾವತ್ತೂ ಅಡ್ಜಸ್ಟ್ ಮಾಡಬಾರ್ದು. ಕುದಿಯೋ ನೀರು ಹಾಕಿನೇ ಸಾಂಬಾರು ಆಗಲಿ ಗ್ರೇವಿ ಆಗಲಿ ಯಾವುದೂ ಡೈಲ್ಯೂಟ್ ಮಾಡೋಕ್ಕಾಗೋದು. ಈ ಕಡೆ ಅನ್ನನೂ ಆಯಿತು. ಸಂಜೆ ಒಂದು ರಿಸೆಪ್ಷನ್ಗೆ ಹೋಗಬೇಕಾಗಿರೋದ್ರಿಂದ ಮುದ್ದೆ ಮಾಡಲ್ಲ, ಅನ್ನ ಸ್ವಲ್ಪ ಇಟ್ಟಿದ್ದೀನಿ, ಅಷ್ಟು ಮಾತ್ರ ಇವತ್ತು ಖರ್ಚು ಮಾಡಿಬಿಡ್ತೀನಿ. ಇಲ್ಲದಾದರೆ ಹಿತ್ಕವರೆ ಸಾರಿಗೆ ಯಾವಾಗಲೂ ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪನ್ನ ಗ್ರೈಂಡ್ ಮಾಡೋಕ್ಕಾಗಲಿಲ್ಲ, ಲಾಸ್ಟಲ್ಲಿ ಈ ಥರ ಕಟ್ ಮಾಡಾಕ್ಬಿಟ್ಟಿದ್ದೀನಿ ಚಿಕ್ಕದಾಗಿ. ನಾನು ಹೇಳಿದ್ನಲ್ಲ, ಇದೇ ನಿಂಬುಪ್ಪು, ಈ ಥರ ಸಕ್ಕರೆ ಥರ ಇರುತ್ತೆ, ತುಂಬ ಹುಳಿ ಇರುತ್ತೆ. ಅಡುಗೆ ಎಲ್ಲ ಆಯಿತು. ಇವತ್ತಿನ ನಮ್ಮನೆ ಅಡುಗೆ ನೋಡಿ ಬನ್ನಿ. ಏನಿಲ್ಲ, ತುಂಬ ಸಿಂಪಲ್ ಅಡುಗೆ. ಹಿತ್ಕವರೆ ಸಾರು ಇದು ಆ್ಯಕ್ಚುಲಿ ಫುಲ್ ಆಗಿತ್ತು. ಇಲ್ಲೇ ನಮ್ಮ ಅತ್ತೆ ಮನೆ ಹತ್ತಿರ ಇರೋದ್ರಿಂದ ಅಲ್ಲಿಗೆ ಹೋಗಿ ಅದನ್ನು ಕೊಟ್ಬಿಟ್ಟು ಅಲ್ಲಿಂದ ಇವಾಗ ಪುಳಿ ಕೊಳಂಬು ತೊಗೊಂಡು ಬಂದೆ. ಪುಳಿ ಕೊಳಂಬು ಅಂತಂದರೆ ಅದರ ಬರಗೊಜ್ಜು, ಅಂದರೆ ಈರುಳ್ಳಿ, ಬದನೆಕಾಯಿ, ಬೆಂಡೆಕಾಯಿ ಎಲ್ಲ ಹಾಕಿ ಮಾಡಿರೋದು. ಸೊ ಅದನ್ನು ಟೇಸ್ಟ್ಗೆ ನನಗಿಷ್ಟ ಅಂತ ಅಂದ್ಬಿಟ್ರೆ ಅದು ಕೊಟ್ಟರು. ನಾನು ವಿಡಿಯೋನಲ್ಲಿ ಇದೊಂದು ತಮಿಳ್ನಾಡು ಪುಳಿ ಕೊಳಂಬು ಬರಗೊಜ್ಜು ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೀನಿ. ಇದು ನಂದು ಲಂಚ್ ಕಾಂಬೋಸ್ ಎಲ್ಲ ನೀವು ಚೆಕ್ ಮಾಡಿದ್ರೆ ಸುಮಾರು ಅಡುಗೆಗಳೆಲ್ಲ ನಿಮಗೆ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡಿರೋದೆಲ್ಲ ಸಿಗುತ್ತೆ. ಸೊ ಇದಾಯಿತು. ಇವಾಗ ಫಸ್ಟು ನಾನು ಮಾಡಿರೋ ಅಂಗಾಯ ಪುಡಿ, ಅಂದರೆ ಹರ್ಬಲ್ ಚಟ್ನಿ ಪೌಡರ್, ಅಂದರೆ ಬೇವಿನ ಹೂವು ಎಲ್ಲ ಯೂಸ್ ಮಾಡಿ ಮಾಡಿರೋದು. ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಒಂದು ಇಬ್ಬರು ಮೂರು ಜನಕ್ಕೆ ಶುಗರ್ ಕೂಡ ಕಂಟ್ರೋಲಿಗೆ ಬಂದಿದೆ. ಹೊಟ್ಟೆ ಪ್ರಾಬ್ಲಮ್ಮು ನನಗೆ ಸಾಲ್ವ್ ಆಗಿದೆ ಅಂತಲೂ ಕೂಡ ನನಗೆ ಮೆಸೇಜೆಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ. ಫಸ್ಟ್ ಬಿಸಿ ಅನ್ನ ಹಾಕ್ಕೊಂಡು, ತುಪ್ಪ ಹಾಕ್ಕೊಂಡು, ಒಂಚೂರು ಉಪ್ಪು ಹಾಕ್ಕೊಂಡು, ಈ ಪುಡಿ ಹಾಕ್ಕೊಂಡು ಫಸ್ಟ್ ಅನ್ನ ಒಂದೆರಡು ತುತ್ತು ಅನ್ನ ತಿಂದ್ಬಿಡ್ತೀವಿ. ಆಮೇಲೆ ಇದು ಹಿತ್ಕವರೆ ಸಾರಿನ ಅನ್ನ ಹಾಗೂ ಕಡ್ದ ಮಜ್ಜಿಗೆ. ಸೊ ಇದೊಂದು ಪುಳಿ ಕೊಳಂಬು. ಇಷ್ಟು ಅನ್ನ ತಿಂದು ನಮ್ಮದು ಊಟ ಇವತ್ತು ಮುಗಿಸ್ತೀವಿ. ಸೊ ಈ ವಿಡಿಯೋ ನಿಮಗೆ ಸುಮಾರು ಟಿಪ್ಸ್ಗಳ ಜೊತೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ನಮಸ್ಕಾರ.